dcm ಚರ್ಚೆ dcm ಮಾಡಬೇಕು ಅಂತ
ಹ್ಞೂ ಅವ್ರವ್ರು ಸ್ವಂತವಾಗಿ ಏನೋ ಹೇಳ್ಕೊಂಡಿದ್ದಾರೆ, ಅದ್ರ ಬಗ್ಗೆ ನಾನು ಚರ್ಚೆ ಹೇಳೋದಕ್ಕೆ ಹೋಗೋದಿಲ್ಲ. ನಮ್ಮ ಇದರೊಳಗೆ ಒಂದು ಹೈಕಮಾಂಡ್ ಅವ್ರು ಕೇಳ್ತಾರೆ, ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ, ಹೈಕಮಾಂಡಿಗೆ ಬಿಟ್ಬಿಡೋಣ. ನಾನು ಅದ್ರ ಬಗ್ಗೆ ಏನು ಚರ್ಚೆ ಮಾಡೋದು.
ಪದೇ ಪದೇ ಚುನಾವಣೆ ಸರ್ಕಾರಕ್ಕೆ ಚುನಾವಣೆ ಹತ್ರ ಸಂದರ್ಭದಲ್ಲಿ ಒಂಥರ ಡ್ಯಾಮೇಜ್.
ನೀವೇನು ತಲೆ ಕೆಡ್ಸ್ಕೊಬೇಡ್ರಿ, ಬಿಡ್ರಿ, ಅದು ಹೈಕಮಾಂಡ್ ಹೇಳ್ದಂಗೆ ನಾವು ಕೇಳ್ತೀವಿ.
ಪಕ್ಷಕ್ಕೆ ಈ ತರದ ಪ್ರತಿ ಒಂದ್ಸಲ ಇದಾಗ
ಇಲ್ಲ, ನಿಮಗದು ಪ್ರಾ ಜಾಸ್ತಿ ಅದು ನ್ಯೂಸ್ ಬರ್ತಾ ಇದೆ, ನಮಗೇನು ತೊಂದರೆ ಇಲ್ಲ, ತಗೊಳ್ಳಿ. ನೀವು ಎಷ್ಟು ಸತಿನಾರು ಹಾಕೇಳ್ರಿ, ಏನು ತೊಂದರೆ ಇಲ್ಲ. ಇಲ್ಲ, ಸಚಿವರು ಹೇಳಿದ್ರೆ ಅದೇನು ಭಾಳ ಏನು ಅದೇನು ದೊಡ್ಡ ಕ್ರಿಮಿನಲ್ ಆ್ಯಕ್ಟಿವಿಟಿನ ಕೇಳೋ ಹಕ್ಕು ನಮ್ಮ ಪಕ್ಷದೊಳಗಿರ್ತದೆ, ತೀರ್ಮಾನ ಕೊಡೋ ಹಕ್ಕು ಹೈಕಮಾಂಡಿಗೆ ಇರ್ತದೆ. ಅದು ನಿಮ್ಮ ಕೈಯಲ್ಲೂ ಇಲ್ಲ, ನನ್ನ ಕೈಯಲ್ಲೂ ಇಲ್ಲ, ಬಿಟ್ಬಿಡ್ರಿ ಅದನ್ನ.
dcm ಚರ್ಚೆ dcm ಮಾಡಬೇಕು ಅಂತ
ಹ್ಞೂ ಅವ್ರವ್ರು ಸ್ವಂತವಾಗಿ ಏನೋ ಹೇಳ್ಕೊಂಡಿದ್ದಾರೆ, ಅದ್ರ ಬಗ್ಗೆ ನಾನು ಚರ್ಚೆ ಹೇಳೋದಕ್ಕೆ ಹೋಗೋದಿಲ್ಲ. ನಮ್ಮ ಇದರೊಳಗೆ ಒಂದು ಹೈಕಮಾಂಡ್ ಅವ್ರು ಕೇಳ್ತಾರೆ, ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ, ಹೈಕಮಾಂಡಿಗೆ ಬಿಟ್ಬಿಡೋಣ. ನಾನು ಅದ್ರ ಬಗ್ಗೆ ಏನು ಚರ್ಚೆ ಮಾಡೋದು.
ಪದೇ ಪದೇ ಚುನಾವಣೆ ಸರ್ಕಾರಕ್ಕೆ ಚುನಾವಣೆ ಹತ್ರ ಸಂದರ್ಭದಲ್ಲಿ ಒಂಥರ ಡ್ಯಾಮೇಜ್.
ನೀವೇನು ತಲೆ ಕೆಡ್ಸ್ಕೊಬೇಡ್ರಿ, ಬಿಡ್ರಿ, ಅದು ಹೈಕಮಾಂಡ್ ಹೇಳ್ದಂಗೆ ನಾವು ಕೇಳ್ತೀವಿ.
ಪಕ್ಷಕ್ಕೆ ಈ ತರದ ಪ್ರತಿ ಒಂದ್ಸಲ ಇದಾಗ.
ಇಲ್ಲ, ನಿಮಗದು ಪ್ರಾ ಜಾಸ್ತಿ ಅದು ನ್ಯೂಸ್ ಬರ್ತಾ ಇದೆ, ನಮಗೇನು ತೊಂದರೆ ಇಲ್ಲ, ತಗೊಳ್ಳಿ. ನೀವು ಎಷ್ಟು ಸತಿನಾರು ಹಾಕೇಳ್ರಿ, ಏನು ತೊಂದರೆ ಇಲ್ಲ. ಇಲ್ಲ, ಸಚಿವರು ಹೇಳಿದ್ರೆ ಅದೇನು ಭಾಳ ಏನು ಅದೇನು ದೊಡ್ಡ ಕ್ರಿಮಿನಲ್ ಆ್ಯಕ್ಟಿವಿಟಿನ ಕೇಳೋ ಹಕ್ಕು ನಮ್ಮ ಪಕ್ಷದೊಳಗಿರ್ತದೆ, ತೀರ್ಮಾನ ಕೊಡೋ ಹಕ್ಕು ಹೈಕಮಾಂಡಿಗೆ ಇರ್ತದೆ. ಅದು ನಿಮ್ಮ ಕೈಯಲ್ಲೂ ಇಲ್ಲ, ನನ್ನ ಕೈಯಲ್ಲೂ ಇಲ್ಲ, ಬಿಟ್ಬಿಡ್ರಿ ಅದನ್ನ.